ಪ್ರೀತಿಯ ವೀಕ್ಷಕರೇ, ಏನು 2025-26ನೇ ಸಾಲಿಗೆ ಅತಿಥಿ ಉಪನ್ಯಾಸಕರನ್ನ ಮುಂದುವರಿಸುವಂತೆ ಸರ್ಕಾರದ ಕಡೆಯಿಂದ ಏನು DCಗೆ ಒಂದು ಪತ್ರ ಬಂದಿದೆಯೋ, ಈ ಪತ್ರದ ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳ್ಳೋದಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇದರಲ್ಲಿ ಡೀಟೇಲ್ಸ್ ಅನ್ನ ಅವರು ಬರೆದು DC ಕಮಿಷನರ್ಗೆ ಕೊಟ್ಟಿದ್ದಾರೆ. ಸರ್ಕಾರದ ಕಡೆಯಿಂದ ಬಂದಿರತಕ್ಕಂತ ಒಂದು ಪತ್ರ, ಅದರಲ್ಲಿ ಸರ್ಕಾರದ ಅಧೀನ ಕಾರ್ಯದರ್ಶಿ ಅವರ ಸಹಿ ಕೂಡ ಇದೆ. ಆ ಹಿನ್ನೆಲೆಯಲ್ಲಿ ಆಲ್ರೆಡಿ ಎಲ್ಲಾ ಕಡೆ ಈ ಸುದ್ದಿ ಹರಡ್ತಾ ಇದೆ. ಆದ್ರೂ ಕೂಡ ನನ್ನ ವ್ಯೂವರ್ಸ್ಗೆ ಈ ವಿಚಾರವನ್ನ ತಿಳಿಸ್ಬೇಕು, ಅದಕ್ಕಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ, ಆ ಏನ್ letter ಅಂತಕ್ಕಂಥದ್ದನ್ನ ನೋಡೋಣ. ಪ್ರೀತಿ ವೀಕ್ಷಕರೇ, ಸರ್ಕಾರದ ಕಾರ್ಯದರ್ಶಿಯವರ ಒಂದು ಪತ್ರ DCಗೆ ಬಂದಿದೆ. ಅದನ್ನ ನಾನು ನಿಮ್ಗೆ ಓದಿ ಹೇಳ್ಬಿಡ್ತೀನಿ ನೋಡಿ. ಸರ್ಕಾರದ ಕಾರ್ಯದರ್ಶಿ, ಉನ್ನತ ಶಿಕ್ಷಣ ಇಲಾಖೆ, ಬೆಂಗಳೂರು. ಬರ್ದಿರೋದು ಆಯುಕ್ತರು, ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ, ಬೆಂಗಳೂರು. ಈ ಒಂದು ಪತ್ರ 29/9/2025ರಂದು ಬಂದಿದೆ. ವಿಷಯ ಹೀಗಿದೆ: 25-26ನೇ ಶೈಕ್ಷಣಿಕ ಸಾಲಿಗೆ ಅತಿಥಿ ಉಪನ್ಯಾಸಕರ ಆಯ್ಕೆ ಕುರಿತು ಅಂತೇಳಿ ಮತ್ತೆ ಉಲ್ಲೇಖವನ್ನ ಹಾಕಿದ್ದಾರೆ. ಪತ್ರದ ಒಡಲು ಹೀಗಿದೆ: ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಏಕಕಡತದಲ್ಲಿ ಕೋರಿರುವ ಪ್ರಸ್ತಾವನೆಯನ್ನು ಪರಿಶೀಲಿಸಲಾಗಿ ಮಾನ್ಯ ಹೆಚ್ಚುವರಿ ಅಡ್ವೊಕೇಟ್ ಜನರಲ್ ರವರು ನೀಡಿರುವ ಕಾನೂನು ಅಭಿಪ್ರಾಯದಂತೆ ರಿಟ್ ಅಪೀಲು ಸಂಖ್ಯೆ 1578/2024 ಅಲ್ಲಿ ಮಾನ್ಯ ನ್ಯಾಯಾಲಯವು ದಿನಾಂಕ 9/9/2025ರಂದು ನೀಡಿರುವ ಮಧ್ಯಂತರ ಆದೇಶದ ಅವಲೋಕನೆಗಳಿಗೆ ಒಳಪಟ್ಟು ಹಾಗೂ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ 2025-26ನೇ ಶೈಕ್ಷಣಿಕ ಸಾಲಿನ ಹಾಲಿ ಸೆಮಿಸ್ಟರ್ ಪೂರ್ಣಗೊಳ್ಳುವವರೆಗೆ, ನೆನ್ಪಿಟ್ಕೊಳ್ಳಿ, 2025-26ನೇ ಏನು ಹಾಲಿ ಸೆಮಿಸ್ಟರ್ ಇದೆಯೋ, ಈಗ ನಡೀತಾ ಇರ್ತಕ್ಕಂತ ಸೆಮಿಸ್ಟರ್ ಏನಿದೆಯೋ 2025-26ಕ್ಕೆ, ಅದು ಪೂರ್ಣಗೊಳ್ಳುವವರೆಗೆ 24-25ನೇ ಸಾಲಿನಲ್ಲಿ ಕರ್ತವ್ಯ ನಿರ್ವಹಿಸಿದ ಅತಿಥಿ ಉಪನ್ಯಾಸಕರನ್ನು ಕಾರ್ಯಭಾರಕ್ಕೆ ಅನುಗುಣವಾಗಿ ಮುಂದುವರಿಸಲು ಹಾಗೂ ಈ ರೀತಿ ಮುಂದುವರಿಕೆ ನಂತರವೂ ಕಾರ್ಯಭಾರವಿದ್ದಲ್ಲಿ, ಈಗ ಇವರನ್ನ ಕಂಟಿನ್ಯೂ ಮಾಡಿದ ಮೇಲೆ ಇನ್ನೂ ಕೂಡ ಕಾರ್ಯಭಾರ ವರ್ಕ್ ಲೋಡ್ ಇದೆ ಅಂತ ಅನಿಸಿದ್ದಲ್ಲಿ ಅಂತಹ ಕಾರ್ಯಭಾರಕ್ಕೆ ಎದುರಾಗಿ ಮಾನ್ಯ ನ್ಯಾಯಾಲಯದ ಮಧ್ಯಂತರ ಆದೇಶ ಅನುಸಾರ, ನೆನ್ಪಿಟ್ಕೊಳ್ಳಿ, ಮಾನ್ಯ ನ್ಯಾಯಾಲಯದ ಮಧ್ಯಂತರ ಆದೇಶದ ಅನುಸಾರ ಪ್ರಸ್ತುತ ಅರ್ಜಿ ಸಲ್ಲಿಸಿರುವ ಅಭ್ಯರ್ಥಿಗಳಲ್ಲಿ UGC ವಿದ್ಯಾರ್ಹತೆ ಹೊಂದಿರುವ ಅಭ್ಯರ್ಥಿಗಳನ್ನು ಅತಿಥಿ ಉಪನ್ಯಾಸಕರನ್ನಾಗಿ ಆಯ್ಕೆ ಮಾಡಿಕೊಳ್ಳಲು ಅನುಮತಿಸಲಾಗಿದೆ ಎಂದು ತಿಳಿಸಲು ನಿರ್ದೇಶಿತನಾಗಿದ್ದೇನೆ ಎಂಬುದಾಗಿ ಹೇಳ್ತಿದ್ದಾರೆ. ಜೊತೆಗೆ ಮಾನ್ಯ ಉನ್ನತ ಶಿಕ್ಷಣ ಸಚಿವರಿಂದ ಅನುಮೋದಿಸಲ್ಪಟ್ಟಿದೆ ಅಂತಕ್ಕಂತ ಒಂದು ಬ್ರಾಕೆಟ್ ನೋಟ್ ಅನ್ನು ಕೂಡ ಹಾಕಿದ್ದಾರೆ. ಮತ್ತೆ ಈ ಪತ್ರ ಸರ್ಕಾರದ ಅಧೀನ ಕಾರ್ಯದರ್ಶಿ ಅವರಿಂದ ಹೊರಬಿದ್ದಿದೆ. ಈಗ DC ಒಂದು ಆರ್ಡರ್ನ ಮಾಡ್ಬೇಕಾಗುತ್ತೆ.
ಆ ಮೂಲಕ ಎಲ್ಲಾ ಪ್ರಾಂಶುಪಾಲರು ಏನು ಈಗ ಆಲ್ರೆಡಿ 24-25ರಲ್ಲಿ ಕೆಲಸ ಮಾಡ್ತಕ್ಕಂತ ಅತಿಥಿ ಉಪನ್ಯಾಸಕರಿದ್ದಾರೆ, ಅವರನ್ನ ಕರೆದು ರಿಪೋರ್ಟ್ ಮಾಡಿಸ್ಕೋಬೇಕಾಗತ್ತೆ. ಅದರ ಡೇಟ್ ಅನ್ನು ಕೂಡ DC announce ಮಾಡಬೇಕು. ಈ ಡೇಟ್ ಇಂದ ಅವರಿಗೆ ರಿಪೋರ್ಟ್ ಮಾಡಿಸ್ಕೊಳ್ಳಿ, ಮತ್ತೆ ಇಲ್ಲಿವರೆಗೆ ಅವ್ರನ್ನ ಕಂಟಿನ್ಯೂ ಮಾಡ್ಕೊಳ್ಳಿ, ಅವರ ಸೇವೆಯನ್ನ ಬಳಸ್ಕೊಳ್ಳಿ. ಉಳಿದಂತೆ ನಾವು ಏನಾದ್ರೂ ಕಾರ್ಯಭಾರವಿದ್ದಲ್ಲಿ ನೀವು ಅಪ್ಲೋಡ್ ಮಾಡಿ, ಆನಂತರದಲ್ಲಿ ನಾವು ಅದಕ್ಕೆ ಕೌನ್ಸಿಲಿಂಗ್ ಮೂಲಕ ನಾವು ಏನು UGC ಮಾನದಂಡ ಇದೆಯೋ ಅದ್ರ ಪ್ರಕಾರನೇ ನಿಮ್ಗೆ guest faculty ಯನ್ನು ಪ್ರೊವೈಡ್ ಮಾಡ್ತೀವಿ ಎಂಬುದಾಗಿ ಒಂದು ಆರ್ಡರ್ನ ಈಗ ಮಾಡ್ಬೇಕಾಗತ್ತೆ. ಪ್ರೀತಿ ವೀಕ್ಷಕರೇ, ಏನು UGC qualified ಇದ್ದು ಕ್ವಾಲಿಫೈಡ್ ಇಲ್ದೇನೆ guest faculty ಆಗಿ ಕೆಲಸ ಮಾಡ್ತಾ ಇದ್ರು ಇಂಥವರ ಮುಂದುವರಿಕೆ ಆಗುತ್ತೆ. ಇವ್ರಿಗೆ ಖುಷಿಯಾಗಿರುತ್ತೆ, ನಾವು ಕಂಟಿನ್ಯೂ ಆಗ್ತಾ ಇದೀವಲ್ಲ ಅಂತ. ಆದ್ರೆ ಆಲ್ರೆಡಿ ಹಲವಾರು ಸುದ್ದಿಗಳು ಓಡಾಡ್ತಾ ಇದಾವೆ. ಈಗ ಏನು UGC qualification ಇಲ್ದೇನೆ ಆಲ್ರೆಡಿ ಹೊರಗ್ ಬಂದಿದ್ರು, ಅಂದ್ರೆ ವರ್ಕ್ ಲೋಡ್ ಇಲ್ದೇನೆ ಹೊರಗ್ ಬಂದಿದ್ರು ಅಂತವ್ರಿಗೆ ದುಃಖ ಆಗ್ತಿದೆ, ಅಯ್ಯೋ ನಮ್ಗೆ ಒಳಗೋಗಕ್ಕೆ ಅವಕಾಶ ಇಲ್ವಲ್ಲ ಎಂಬುದಾಗಿ. ಮತ್ತೊಂದು ನಿಟ್ಟಿನಲ್ಲಿ ಮತ್ತೊಂದು ಚರ್ಚೆ ದೊಡ್ಡದಾಗಿ ನಡೀತಾ ಇದೆ. ಏನು UGC qualification ಬಗ್ಗೆ ಹೆಚ್ಚು ಒಂದು ಕಾಳಜಿಯನ್ನ ವಹಿಸಿ ಹಲವಾರು ಸ್ಟ್ರೈಕ್ ಗಳನ್ನ ಮಾಡ್ತಾ ಇದ್ರು, ಕೋರ್ಟ್ ಆರ್ಡರ್ ಮೂಲಕನೇ ನಡಿಬೇಕು ಅಂತಕ್ಕಂತ ಒತ್ತಡವನ್ನ ಹಾಕ್ತಾ ಇದ್ರು, ಅವ್ರಿಗೂ ಕೂಡ ಬೇಸರ ಆಗಿರುತ್ತೆ. ಈ ಎರಡು ವರ್ಗಕ್ಕೆ ತುಂಬಾ ಬೇಸರ ಆಗಿದೆ, ಒಂದು ವರ್ಗಕ್ಕೆ ಖುಷಿಯಾಗಿದೆ. ಇದೇನೇ ಇರ್ಲಿ, ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಪಾಠ ಪ್ರವಚನ ನಡೀಲೇಬೇಕು. ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತ ಒಂದು ಮಾರ್ಗದರ್ಶನವನ್ನ ಕೊಡ್ಲೇಬೇಕಾಗಿತ್ತು. ಆ ಹಿನ್ನೆಲೆಯಲ್ಲಿ DCಗೆ ಒಂದು ಪತ್ರದ ಮೂಲಕ ಮಾರ್ಗದರ್ಶನವನ್ನ ಮಾಡಿದೆ, ಹೀಗೆ ಮಾಡಿ ಅಂತಕ್ಕಂಥದ್ದನ್ನ. ಆ ಹಿನ್ನೆಲೆಯಲ್ಲಿ ಈಗ ಎಲ್ಲಾ ಪದವಿ ತರಗತಿಗಳು ನಡೆಯುವ ಅವಕಾಶ ಒದಗಿ ಬಂದಿದೆ. ಆದ್ರೆ DC ಇಂದ ಪತ್ರ ಬಂದ್ರೆ ಮಾತ್ರ ಪ್ರಾಂಶುಪಾಲರು ನಂತರದ ಒಂದು ಕಾರ್ಯಗಳನ್ನ ಮಾಡಕ್ಕೆ ಮುಂದಾಗ್ತಾರೆ. ಈ guest faculty ಕರೆಯೋದು, ಅವ್ರಿಗೆ ರಿಪೋರ್ಟ್ ಮಾಡಿಸ್ಕೊಳ್ಳೋದು, ಮತ್ತೆ ಅವರಿಗೆ ಈ ಒಂದು ಏನು ಪಾಠ ಪ್ರವಚನಗಳು ಮಾಡ್ಲಿಕ್ಕೆ ಗೈಡ್ ಮಾಡ್ತಕ್ಕಂಥದ್ದು. ಆದಷ್ಟು ಬೇಗ ಈಗ ಎಕ್ಸಾಮ್ ಬರೋದ್ರಿಂದ ಆ ಒಂದು ಏನು ಸೆಮಿಸ್ಟರ್ ಅಲ್ಲಿ ಪಾಠ ಪ್ರವಚನಗಳು ಮುಗಿಬೇಕಾಗಿತ್ತು, ಆ ಬೋಧನೆಯನ್ನ ಮಾಡ್ಬೇಕಾಗೋದು, ಅದನ್ನೆಲ್ಲವನ್ನ ಮುಗಿಸಿಕೊಡುವಂತೆ ಅವರು ಕೂಡ ಈ guest faculty ಗೆ ಒಂದು ಮಾರ್ಗದರ್ಶನವನ್ನ ಆ ನಂತರದಲ್ಲಿ ನೀಡ್ತಾರೆ. ಈಗ ಸರ್ಕಾರದಿಂದ DCಗೆ ಪತ್ರ ಬಂದ್ಬಿದ್ದಿದೆ. ಈಗ DC ಒಂದು ಪತ್ರವನ್ನ ಮಾಡಿ ಅಥವಾ ಒಂದು ಆದೇಶವನ್ನ ಹೊರಡಿಸಿ ಹೀಗೆ ನಡ್ಕೊಳ್ಳಿ ಅಂತಕ್ಕಂಥದ್ದನ್ನ ಹೇಳದ ಮೇಲ್ ಮಾತ್ರ ಈ ಎಲ್ಲ ಕಾರ್ಯಗಳು ನಡೀತವೆ. ಅಲ್ಲಿ ತನಕ ಎಲ್ಲ ಅತಿಥಿ ಉಪನ್ಯಾಸಕರು ವೇಟ್ ಮಾಡ್ಬೇಕು, ವಿದ್ಯಾರ್ಥಿಗಳು ವೇಟ್ ಮಾಡ್ಬೇಕಾಗತ್ತೆ. ಪ್ರೀತಿ ವೀಕ್ಷಕರೇ, ಇದು ಏನು ಅತಿಥಿ ಉಪನ್ಯಾಸಕರು ಕಂಟಿನ್ಯೂ ಆಗ್ಲಿಕ್ಕೆ ಗುಡ್ ನ್ಯೂಸ್. ಮತ್ತೆ ವಿದ್ಯಾರ್ಥಿಗಳು ಈಗ ಆಲ್ರೆಡಿ ಸ್ಟ್ರೈಕ್ ಗಳನ್ನ ಮಾಡ್ತಾ ಇದ್ರು, ಹೋರಾಟಗಳನ್ನ ಮಾಡ್ತಾ ಇದ್ರು, DCಗೆ ಹಲವಾರು ಪತ್ರಗಳನ್ನ ಬರೀತಾ ಇದ್ರು, ಮೀಡಿಯಾ ಮುಂದೆ ಮಾತನಾಡ್ತಾ ಇದ್ರು. ಇವೆಲ್ಲವನ್ನ ನೋಡಿದಂತ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ರಾಜ್ಯಾದ್ಯಂತ ಪಾಠ ಪ್ರವಚನಗಳ ಕೊರತೆ ಆಗಿದ್ದಂತೂ ಕಂಡು ಬಂತು. ಆ ಹಿನ್ನೆಲೆಯಲ್ಲಿ ಸರ್ಕಾರ ಒಂದು ಹೇಳಿಕೆಯನ್ನ ಅಥವಾ ಮಾರ್ಗದರ್ಶನವನ್ನ ನೀಡಲೇಬೇಕಾಗಿತ್ತು DCಗೆ. ಅದು ಈಗ ಆಲ್ರೆಡಿ ಹೊರಬಿದ್ದಿದೆ. ಈಗ DC ನಂತರದಲ್ಲಿ ಯಾವ ರೀತಿ ಪತ್ರವನ್ನ ಮಾಡಿ ಪ್ರಾಂಶುಪಾಲರಿಗೆ ಗೈಡ್ ಲೈನ್ ಮಾಡುತ್ತೋ ಅದ್ರ ಪ್ರಕಾರ ಪ್ರಾಂಶುಪಾಲರು ನಡ್ಕೊಳ್ತಾರೆ, ಅತಿಥಿ ಉಪನ್ಯಾಸಕರು ಕೆಲಸವನ್ನ ಮಾಡ್ಬೇಕಾಗತ್ತೆ. ಎಲ್ಲರೂ ಕೂಡ ಕಾಯ್ದು ನೋಡ್ಬೇಕು ಈ DC ಪತ್ರಕ್ಕಾಗಿ. ಮತ್ತೆ ಮುಂದಿನ ವಾರದಿಂದ ವಿದ್ಯಾರ್ಥಿಗಳಿಗೆ ಖುಷಿ ಆಗುತ್ತಾ ಅಥವಾ ಇನ್ನು ಮುಂದಕ್ಕೆ ಹೋಗುತ್ತಾ ಅದನ್ನು ಕೂಡ ಕಾಯ್ದು ನೋಡ್ಬೇಕಾಗತ್ತೆ. ಹಾಗಾದ್ರೆ ಬನ್ನಿ, ಮುಂದಿನ ಅಪ್ಡೇಟ್ಗೆ ಮತ್ತೊಂದು ವಿಡಿಯೋನ ನಿಮ್ಗೆ ಮಾಡ್ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಮಂದಿಗೆ ಈ ಮಾಹಿತಿ ಬೇಕಾಗುತ್ತೆ, ದಯವಿಟ್ಟು ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.